ಪ್ರತಿಯೊಬ್ಬರಿಗೂ ಅನುಭವಕ್ಕೆ ಬಂದಿರ್ತದೆ. ಏ ಯಾವುದೇನಪ್ಪ ಅವ್ರ ಅಪ್ಪನ ದುಡ್ಡು ಶೋಕಿ ಮಾಡ್ತಾನೆ. ಹೌದಪ್ಪ, ನಮ್ಮ ಅಪ್ಪನ್ ನಾನೇ ಹುಟ್ಟಿರೋದು, ನೀವ್ ಯಾರನ್ನ ಹುಟ್ಟಿದ್ರೆ ಬಂದ್ ಮಾಡ್ರಿ ಶೋಕಿ ಅವ್ರ ಅಪ್ಪನ ದುಡ್ಡು. ಒಂದು ಬಡವ ಇರ್ಬೋದು, ಒಂದು ಶ್ರೀಮಂತ ಇರ್ಬೋದು, ಯಾವುದೇ ಇಲಾಖೆಗಳವ್ರು ಇರ್ಬೋದು, ಅವರೆಲ್ಲ ದುಡಿಯೋದು ಯಾರ್ಕಪ್ಪ? ಅವ್ರ ಹೆಂಡತಿ ಮಕ್ಳು ತಾನೆ, ಹೌದಾ ಇಲ್ಲ? ಇನ್ನ ಅವ್ರು ದುಡ್ಡು ಅವ್ರು ತಿಂದಿರ ಇನ್ಯಾರು ನೀವು ತಿನ್ಬೇಕು? ಆಮೇಲೆ ಅನ್ನ ಹಾಕಿದ್ದು ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ದು ಹೊಲ ಕೆಡಲ್ಲ. ನೀವ್ ಏನಾದ್ರೂ ಮನುಕುಲದಲ್ಲಿ ಮನುಷ್ಯ ಸಾಕು ಬೇಡ ಅನ್ನೋದು ಒಂದೇ, ತಟ್ಟೆಗೆ ಹಾಕಿರೋ ಅನ್ನ ಅದು ತಿಂದ್ಬಿಟ್ಟ ಮೇಲೆ ಕಟ್ಕೊಳ್ಳಿ ಆಗೋಯ್ತಂದ್ರೆ ಅಪ್ಪ ಸಾಕಪ್ಪ ಅಂತಾನೆ. ಪಾರ್ಸಲ್ ಕೊಟ್ರೆ ಅದು ಎತ್ಕೊಂಡು ಹೋಗ್ತಾರೆ ಆ ಪ್ಲೇಟ್, ಅದೇನ್ ಪರವಾಗಿಲ್ಲ. ಆ ವೆರಿ ಗುಡ್. ಆಮೇಲೆ ದಯವಿಟ್ಟು ಸೆಲ್ಫಿಗಳು ಇದು ಅಂದ್ಬಿಟ್ಟು ಇದ್ ಮಾಡ್ಬೇಡ್ರಿ. ತುಂಬಾ ಪ್ರೋಗ್ರಾಮ್ಸ್ ಐತೆ, ಒಂದೊಂದ್ ದಿನಕ್ಕೆ ಐದು ಆರು ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ. ಎಲ್ಲ ಜನಕ್ಕೋಸ್ಕರನೇ ಅರ್ಥ ಮಾಡ್ರಿ. ನ್ಯಾಯವಾಗಿ ನೀವು ಸಿಗ್ಲಿಲ್ಲ, ರಾತ್ರಿ ಎರಡ್ ಗಂಟೆ ಮೂರ್ ಗಂಟೆ ಆಗ್ತೈತೆ ಮಲ್ಗೋದು. ದಯವಿಟ್ಟು ಸಹಕಾರ ಮಾಡ್ರಿ. ರೇಸಲ್ಲಿ ಸಿಗೋಣ ಎಲ್ಲ, ಆಯ್ತಾ? ಡಿಸೆಂಬರ್ ಅಲ್ಲಿ ರೇಸ್ ಅಲ್ಲಿ ಐದು ದಿನ ಇರ್ತೈತೆ ರೇಸು. ದಯವಿಟ್ಟು ಬಂದು ಎಲ್ಲಾರು ಸಹಕಾರ ಮಾಡ್ರಿ. ಇವತ್ ನೋಡ್ರಿ, ಇಲ್ಲಿ ಪಬ್ಲಿಕ್ ಸಹಕಾರದಿಂದನೇ ಈ ಪ್ರೋಗ್ರಾಮ್ ಇಷ್ಟು ಯಶಸ್ವಿಯಾಗಿ ನಡೆದಿರೋದು. ಪಬ್ಲಿಕ್ ಸಪೋರ್ಟ್ ಇಲ್ದಿರೋದು ಏನೂ ಇಲ್ಲ. ಆಮೇಲೆ ಇಲ್ಲಿ ಕೆಲವೊಂದು ಒಂದು ಊರುಗಳ ಹೆಸರುಗಳು ಹೇಳ್ಕೊಂಡು ಒಬ್ಬನ ಎಲ್ಲೋ ಒಂದು ಏನೋ ಇದ್ ಮಾಡ್ಬಿಟ್ಟ ಅಂದ್ರೆ ಏನ್ ದೇವಲೋಕ ಏನ್ ಹಾಳಾಗಲ್ಲ. ದೇವಲೋಕ ಹಾಳಾಗ್ತದ? ದೇವಲೋಕ ಇದು. ಈ ಜನಗಳೇನೇನೆ ನೀವೇನೇನೆ ದೇವ್ರ ಕನ್ಯರು, ದೇವ್ರುಗಳು ನೀವು.
ಮಾತಾಡಿ ಅಣ್ಣ.
ಹಳ್ಳಿಕಾರ್ ಉಳಿಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿಕಾರ್. ಇಷ್ಟೇನ ವಯಸ್ಸು? ಜೈ ಹಳ್ಳಿಕಾರ್. ಮೇಲೆ ಇರೋರು ಕೂಗ್ರಣ, ಜೈ ಹಳ್ಳಿಕಾರ್. ಬಸ್ಸಲ್ಲಿರೋರ್ ಕೈ ಆಡ್ತಾರೆ, ಕೂಗ್ರಿ ನೀವು.